ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ರಕ್ಷಿತಾ ವೀರಯ್ಯ ಗಬ್ಬುರಮಠ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ನಾನು ಇಂದು ಈ ಚಟುವಟಿಕೆಯಲ್ಲಿ ಮೀಥೇನ್ ರಚನೆಯ ಬಗ್ಗೆ ತಿಳಿಸಿಕೊಡುತ್ತೇನೆ. ಇದರ ರಾಸಾಯನಿಕ ಸೂತ್ರ ಸಿ ಎಚ್ ಫೋರ್. ಇದರಲ್ಲಿ ಒಂದು ಇಂಗಾಲ ಮತ್ತು ನಾಲ್ಕು ಹೈಡ್ರೋಜನ್ ಅಥವಾ ಜಲಜನಕದ ಪರಮಾಣುಗಳಿರುತ್ತವೆ. ಇದು ಒಂದು ಸರಳ ಆಲ್ಕೇನ್. ಕೊಠಡಿಯ ತಾಪಮಾನದಲ್ಲಿ ಮತ್ತು ಒತ್ತಡದಲ್ಲಿ ಅನಿಲವಾಗಿರುತ್ತದೆ. ಈ ಚಟುವಟಿಕೆಯಲ್ಲಿ ನಾನು ಬಳಸಿಕೊಂಡಿರುವ ವಸ್ತುಗಳೇನೆಂದರೆ, ಒಂದು ಕೇಸರಿ ಚೆಂಡು ಮತ್ತು ನಾಲ್ಕು ಹಸಿರು ಚೆಂಡುಗಳು ಮತ್ತು ನಾಲ್ಕು ಅಲ್ಯೂಮಿನಿಯಂ ಕಡ್ಡಿಗಳನ್ನು ಬಳಸಿಕೊಂಡಿದ್ದೇನೆ. ಕೇಸರಿ ಚೆಂಡು ಕಾರ್ಬನ್ ಪರಮಾಣುವಾಗಿದ್ದು, ಇದು ತನ್ನ ಪರಮಾಣುವಿನ ಅತ್ಯಂತ ಹೊರಕವಚದಲ್ಲಿ ನಾಲ್ಕು ಎಲೆಕ್ಟ್ರಾನುಗಳನ್ನು ಹೊಂದಿದೆ. ಅದೇ ರೀತಿ ಹಸಿರು ಚೆಂಡುಗಳು ಹೈಡ್ರೋಜನ್ ಪರಮಾಣುಗಳಾಗಿದ್ದು, ಪ್ರತಿಯೊಂದು ಹೈಡ್ರೋಜನ್ ಪರಮಾಣುವಿನ ಹೊರಕವಚದಲ್ಲಿ ಒಂದೊಂದು ಒಂಟಿಯಾದ ಎಲೆಕ್ಟ್ರಾನುಗಳಿದ್ದು, ಕಾರ್ಬನ್ನಿನ ನಾಲ್ಕು ಎಲೆಕ್ಟ್ರಾನುಗಳು ಹೈಡ್ರೋಜನ್ಗಳ ನಾಲ್ಕು ಎಲೆಕ್ಟ್ರಾನುಗಳೊಂದಿಗೆ ಸಹಬಂಧಗಳು ಉಂಟಾಗಿರುತ್ತವೆ. ಅಂದರೆ ನಾಲ್ಕು ಹೈಡ್ರೋಜನ್ಗಳೊಂದಿಗೆ ನಾಲ್ಕು ಏಕ ಬಂಧಗಳು ಉಂಟಾಗಿರುತ್ತವೆ. ಅನೇಕ ವರ್ಷಗಳಿಂದ ಗ್ರಾಮೀಣ ಪ್ರದೇಶಗಳಲ್ಲಿ ಗೋಬರ್ ಗ್ಯಾಸ್ ಅಥವಾ ಬಯೋಗ್ಯಾಸ್ ಘಟಕಗಳು ಅಡುಗೆ ಅಥವಾ ಕೆಲವೊಮ್ಮೆ ಬೆಳಕಿಗೂ ಸಹ ಬಳಸಲಾಗುತ್ತದೆ. ಇದರಲ್ಲಿ ಪಶುಸಂಗೋಪನೆಯ ತ್ಯಾಜ್ಯಗಳು, ಮುಖ್ಯವಾಗಿ ದನಗಳ ಸಗಣಿಯನ್ನು ಬಳಸಲಾಗುತ್ತದೆ. ಆಮ್ಲಜನಕ ರಹಿತ ಸ್ಥಿತಿಯಲ್ಲಿ ಸೂಕ್ಷ್ಮ ಜೀವಿಗಳು ದಹನಶೀಲ ಅನಿಲವಾಗಿ ಪರಿವರ್ತಿಸುತ್ತವೆ. ಧನ್ಯವಾದಗಳು.